ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಬೆಳೆದುಕೊಳ್ಳಬಹುದಾದ ಅಜೋಲಾ ಕೃಷಿಕರಿಗೆ, ಹೈನುಗಾರರಿಗೆ ವರದಾನವಾಗಿದೆ. ಪಶುಪಾಲನೆ ಮಾಡುವವರಿಗೆ ಇತ್ತೀಚಿನ ವರ್ಷಗಳಲ್ಲಿ ಪ್ರತಿ ವರ್ಷವೂ ಮೇವು ಖರೀದಿಸುವ ಖರ್ಚು ಅಧಿಕವಾಗುತ್ತಿದೆ. ಸ್ಥಳಾವಕಾಶವುಳ್ಳವರು ತಮ್ಮದೇ ಜಾಗದಲ್ಲಿ ಅಗತ್ಯ ಮೇವು ಬೆಳೆದುಕೊಳ್ಳಬಹುದು. ಆದರೆ ಕಡಿಮೆ ಜಾಗದಲ್ಲೂ ಅಜೋಲಾ ಬೆಳೆದು ರಾಸುಗಳಿಗೆ ಅತ್ಯುತ್ತಮ ಪೂರಕ ಆಹಾರವಾಗಿ ನೀಡಬಹುದು. ಅಜೋಲಾದ ಕಾಂಡ ಮತ್ತು ಎಲೆಗಳು ಚಿಕ್ಕದಾಗಿದ್ದು ಒಂದರ ಮೇಲೊಂದು ಜೋಡಿಸಿದಂತೆ ಇರುತ್ತವೆ. 8 ಸೆಂಟಿಮೀಟರ್ ಉದ್ದದ ಬೇರುಗಳು ನೀರಿನಲ್ಲಿ ಇಳಿದಿರುತ್ತವೆ. ಅಜೋಲಾ ಸಸ್ಯದ ಎಲೆಯ ಕೆಳಭಾಗದಲ್ಲಿ ಸಣ್ಣ ರಂಧ್ರಗಳಿದ್ದು ಇವು ವಾಯುಮಂಡಲದಲ್ಲಿ ಸಿಗುವ ಸಾರಜನಕವನ್ನು ಹೀರಿ ಅದನ್ನು ಹಿಡಿದಿಟ್ಟುಕೊಳ್ಳುವ ಶಕ್ತಿ ಪಡೆದಿರುತ್ತವೆ. ಅಜೋಲಾದಲ್ಲಿರುವ ಸಾರಜನಕ ಪ್ರಮಾಣವನ್ನು ಕಡಿಮೆಗೊಳಿಸುವ ಮೂಲಕ ಗೊಬ್ಬರವಾಗಿಯೂ ಬಳಸಬಹುದು. ಅಜೋಲಾ ಮಣ್ಣಿನಲ್ಲಿ ಹ್ಯೂಮಸ್ ಮಟ್ಟವನ್ನು ಹೆಚ್ಚಿಸುತ್ತದೆ ಹಾಗೂ ಮಣ್ಣಿನ ಶಕ್ತಿಯನ್ನು ವೃದ್ಧಿಸುತ್ತದೆ. ಇತ್ತೀಚಿನ ದಿನಗಳಲ್ಲಿ ಅಜೋಲಾವನ್ನು ಪರ್ಯಾಯ ಪಶು ಆಹಾರವಾಗಿ ಕೋಳಿ ಮತ್ತು ಮೀನುಗಳಿಗೂ ಬಳಸಲಾಗುತ್ತಿದೆ. ಅಜೋಲಾದಲ್ಲಿ ಶೇಕಡ 4ರಿಂದ 6ರಷ್ಟು ಸಾರಜನಕ, ಶೇಕಡ 24ರಿಂದ 26ರಷ್ಟು ಸಸಾರಜನಕ ಮತ್ತು ಸಸ್ಯದ ಬೆಳವಣಿಗೆಗೆ ಬೇಕಾದ ಹಲವಾರು ಲಘು ಪೋಷಕಾಂಶಗಳು ಅಡಗಿವೆ. ಇದರಲ್ಲಿ ಒಟ್ಟು 6 ತಳಿಗಳಿದ್ದು ಅವುಗಳಲ್ಲಿ ಪಿನ್ನಾಟ ಹಾಗೂ ಮೈಕ್ರೋಫಿಲ್ಲಾ ತಳಿಗಳು ಹೆಚ್ಚು ಪ್ರಚಲಿತದಲ್ಲಿವೆ. ಮೈಕ್ರೋಫಿಲ್ಲಾ ತಳಿಯನ್ನು ಮೇವಿಗಾಗಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಬಳಸಲಾಗುತ್ತದೆ. ಹೆಚ್ಚು ಉಷ್ಣಾಂಶವಿರುವ ಪ್ರದೇಶಗಳಲ್ಲೂ ಇವು ಸರಾಗವಾಗಿ ಬೆಳೆಯುತ್ತವೆ. ಅಜೋಲಾವನ್ನು ಜಾನುವಾರುಗಳಿಗೆ ಕೊಡುವ ಮೊದಲು ಶುದ್ಧವಾಗಿ ತೊಳೆಯಬೇಕು. ರಾಸುಗಳಿಗೆ ನೀಡುವ ನಿತ್ಯ ಆಹಾರದಲ್ಲಿ ಶೇಕಡ 5ರಿಂದ 10ರಷ್ಟನ್ನು ಮಾತ್ರ ಅಜೋಲಾದಿಂದ ಪೂರೈಸಬಹುದು. ಅಷ್ಟೇ ಅಲ್ಲದೆ 6 ತಿಂಗಳ ನಂತರದ ಕರುಗಳಿಗೆ ಮಾತ್ರ ಅಜೋಲಾವನ್ನು ನೀಡಬಹುದಾಗಿದೆ.